ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ನಿ ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಇವತ್ತು ಬಿಗ್ ಬಿಗ್ ಮ್ಯಾಚ್ ರೀ. ಇವತ್ತು RCB ಮತ್ತು KKR ನಡುವಿನ ಅದ್ಭುತವಾದಂಥ ಪಂದ್ಯ ಇವತ್ತು ಸೂಪರ್ ಡೂಪರ್ ಆಗಿರುತ್ತೆ. ನಮ್ಮ RCB ಬಾಲರ್ಗಳಿಗೆ ಒಂದು ಅಗ್ನಿ ಪರೀಕ್ಷೆ ಅಂತ ಹೇಳ್ಬೋದಾಗಿದೆ. ದೊಡ್ಡ ಬದಲಾವಣೆ ಆಗಿದೆ. ಹಾಗೆಯೇ ಯಾವ ರೀತಿಯಾಗಿ ಬದಲಾವಣೆ ಆಗಿದೆ, ಗೇಮ್ ಪ್ಲಾನ್ ಏನು ಎಂಬುದು ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಕೊಡ್ರಿ ಅನ್ನೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ನಾಲ್ಕರ I P ಎಲ್ನಲ್ಲಿ ಇವತ್ತು ನಾವು ಮೊದಲ ಪಂದ್ಯ ಸೋತೀವಿ KKR ವಿರುದ್ಧ. ಇವಾಗ ಎರಡನೇ ಪಂದ್ಯ ಆಡ್ತೀವಿ KKR ವಿರುದ್ಧ. ಸಖತ್ತಾಗಿ ನಮ್ಮ RCB ಕಡೆಯಿಂದ ಒಂದು ಒಳ್ಳೆ ರೀತಿಯಾಗಿ ಸುನಿಲ್ ನರೇನಾ ಅವರನ್ನು ಕಟ್ಟಾಗಬೇಕು ನಮ್ಮ RCB ತಂಡದವರು ಅಂತ ಹೇಳ್ಬೋದಾಗಿದ್ರೆ. ಯಾಕಂದ್ರೆ ಅವರು ಸ್ಟ್ರಾಟಜಿ ಒಂದು ಒಳ್ಳೆ ರೀತಿಯಾಗಿದೆ. ಓಪನಿಂಗು ಇಲ್ಲಿ ಸುನಿಲ್ ನರೇನಾ ದಾಳಿ ಮಾಡ್ತಾರೆ. ಹಾಗೆಯೇ ಕೊನೆ ಡೆತ್ ಓವರ್ನಲ್ಲಿಯೂ ಕೂಡ ಒಂದು ಅದ್ಭುತವಾದ ಅಂಡ್ರು ರಸೂಲ್ ಅವರು ಅಂಡ್ರು ರಸೂಲ್ ಅವರು ದಾಳಿ ಮಾಡ್ತಾರೆ. ಎರಡು ಆಟಗಾರರು KKRಗೆ ತುಂಬ ಹೆಲ್ಪ್ ಆಗ್ತಾ ಇದ್ದಾರೆ. ಈ ಈ ಆಟಗಾರರ ನಮ್ಮ RCB ತಂಡ ಒಂದು ಬೇಗ ಔಟ್ ಮಾಡಿದ್ರೆ ಸಾಕು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ನಾನು, ನಾವು ಪಂದ್ಯ ಗೆಲ್ತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಮೇನ್ ಆಗಿ ಪವರ್ ಪ್ಲೇನಲ್ಲಿ ಬಿಗ್ ಬಿಗ್ ಸಿಕ್ಸರ್ ಹೊಡಿತಾ ಇದ್ದಾರೆ ಸುನಿಲ್ ನರೇನ. ಆದರೆ ಡೆತ್ ಓವರಲ್ಲಿ ಬಿಗ್ ಸಿಕ್ಸರ್ ಹೊಡಿತಾರೆ ಅಂಡ್ರೆ ರಸೂಲ್ ಅವರು. ಈ ಎರಡು ಆಟಗಾರರು ಔಟ್ ಮಾಡಿದ್ರೆ ಸಾಕು, ನಾವು ಆರಾಮಾಗಿ ಗೆಲ್ತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಇದ್ದ ಇದ್ದಾರೆ ಶ್ರೇಯಸ್ ಅಯ್ಯರ್ ಇದ್ದಾರೆ, ವೆಂಕಟೇಶ್ ಅಯ್ಯರ್ ಇದ್ದಾರೆ. ಆದರೆ ಆ ಅವರಂಥ ಸ್ಪೀಡಾಗಿ ಬ್ಯಾಟಿಂಗ್ ಏನು ಆಡಲ್ಲ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಅವರಿಬ್ಬರನ್ನ ಔಟ್ ಮಾಡಬೇಕು ಇವತ್ತು ನಮ್ಮ RCB ತಂಡ, ನಮ್ಮ ಬಾಲರ್ಗಳಿಗೆ ಅಗ್ನಿ ಅಗ್ನಿ ಪರೀಕ್ಷೆ ಅಂತ ಹೇಳ್ಬೋದಾಗಿದೆ. ಹಾಗೆಯೇ ಇವಾಗ RCB ಕಡೆಯಿಂದ ಪ್ಲೇಯಿಂಗ್ ಎಲೆವನಲ್ಲಿ ನೋಡಬೇಕಾದ್ರೆ ಇವಾಗ ಈ ಪಂದ್ಯ ನಡೀತಾ ಇರೋದು ಕೋಲ್ಕತ್ತಾ ಈಡನ್ ಗಾರ್ಡನ್ ಅಲ್ಲಿ ಈ ಪಂದ್ಯ ನಡೀತೆ. ಇವತ್ತು ಮಧ್ಯಾಹ್ನನೇ ಮೂರುವರೆ ಗಂಟೆ ಗಂಟೆಗೆ ಪಂದ್ಯ ಪ್ರಾರಂಭ. ಇವತ್ತು ನೋಡದೆ ಮಿಸ್ ಮಾಡ್ಬಿಡ್ರಿ, ಯಾಕಂದ್ರೆ ಸೂಪರ್ ಡೂಪರ್ ಇವತ್ತು ಸಂಡೇ ಅಂತ ಹೇಳ್ಬೋದಾಗಿದೆ. ಇವತ್ತು ಯಾರು ಕೂಡ ಮಿಸ್ ಮಾಡ್ಕೊಬೇಡ್ರಿ. RCB ಇವತ್ತು ಗೆಲ್ಲೋದಂತೂ ಗ್ಯಾರಂಟಿ ನಮ್ಮ ಪ್ರಕಾರ. ಪ್ಲೇಯಿಂಗ್ ಎಲೆವನಲ್ಲಿ ವಿರಾಟ್ ಕೊಹ್ಲಿ ಇರ್ತಾರೆ, ಅದ್ಭುತವಾದಂಥ ಆಟಗಾರ ಓಪನರ್ ಆಡ್ತಾರೆ ಮತ್ತು ಡುಪ್ಲೆಸಿಸ್ ಎರಡು ಆಟಗಾರರು ಓಪನಿಂಗ್ ಮಾಡ್ತಾರೆ. ಮೂರನೇ ನಂಬರ್ಗೆ ಯಾರು will Jacks ಇದ್ದಾರೆ, ನಾಲ್ಕನೇ ನಂಬರ್ಗೆ ರಜತ್ ಪಾಟಿದಾರ್ ಇದ್ದಾರೆ, ಐದನೇ ನಂಬರ್ಗೆ ದಿನೇಶ್ ಕಾರ್ತಿಕ್ ಇದ್ದಾರೆ. ಈ ಐದು ಆಟಗಾರರಂತೂ ಸಖತ್ತಾಗಿ ಆಡ್ತಾ ಇದ್ದಾರೆ ನಮ್ಮ RCB ಕಡೆಯಿಂದ. ದಿನೇಶ್ ಕಾರ್ತಿಕ್, ಡುಪ್ಲೆಸಿಸು ಮತ್ತು ವಿರಾಟ್ ಕೊಹ್ಲಿ ಈ ಮೂರು ಆಟಗಾರರಂತೂ ನಮ್ಮ RCB ತಂಡಕ್ಕೆ ಒಂದು ತುಂಬಾ ಹೆಲ್ಪ್ ಆಗ್ತಾ ಇದ್ದಾರೆ. ಹಾಗೆಯೇ ಅನುಜ್ ಅನುಜ್ ರಾವತ್ ಇದ್ದಾರೆ, ಅದ್ಭುತವಾದಂಥ ಆಟಗಾರ. ಮಹಿಪಾಲ್ ಲುಮ್ರೋ ಕೂಡ ಇದ್ದಾರೆ, ಅದ್ಭುತವಾದಂಥ ಆಟಗಾರ. ಇವರು ಆ ಬ್ಯಾಟಿಂಗ್ ವಿಭಾಗದಲ್ಲಿ ಭಾಗವಹಿಸಿದ್ರೆ ಇಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಮೂಡಿ ಬರ್ತಾರೆ ಅನುಜ್ ರಾವತ್ ಅವರು. ಹಾಗೆಯೇ ಇಲ್ಲಿ ಬೌಲಿಂಗ್ ವಿಭಾಗದಲ್ಲಿ ನೋಡ್ಬೇಕಾದ್ರೆ ರೀಸ್ ಟಾಪ್ಲಿ ಇದ್ದಾರೆ, ಫರ್ಗುಸನ್ ಅಂತೂ ಇವತ್ತು ಆಡೇ ಆಡ್ತಾರೆ. ಮೈಕ್ ಡಗರ್ ಬದಲಿಗೆ ಕರಣ್ ಶರ್ಮಾ ಬರ್ತಾರೆ ಇವತ್ತು ಸ್ಪಿನ್ ಡಿಪಾರ್ಟ್ಮೆಂಟ್ನಲ್ಲಿ. Will Jacks ಕೂಡ ಒಂದು ಬೌಲಿಂಗ್ ಮಾಡ್ತಾರೆ, ಸ್ಪಿನ್ ಡಿಪಾರ್ಟ್ಮೆಂಟ್ ಮಾಡ್ತಾರೆ ಎರಡು ಓವರು. ಹಾಗೆಯೇ ಕರಣ್ ಶರ್ಮಾ ಎರಡು ಓವರ್ ಮಾಡಿದ್ರೆ ಸಾಕು ಅಂತ ಹೇಳ್ಬೋದಾಗಿದೆ. ಹಾಗೆಯೇ ಇಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ನಲ್ಲಿ ಯಾರಿರ್ತಾರೆ ಅಂದ್ರೆ ಇಲ್ಲಿ ನೋಡ್ಬೋದು ಇವಾಗ ಆಕಾಶ್ ದೀಪ್ ಅವರು ಇಂಪ್ಯಾಕ್ಟ್ ಪ್ಲೇಯರ್ನಲ್ಲಿ ಇದ್ದಾರೆ, ಅವರು ಕೂಡ ಒಳಗಡೆ ಬರ್ತಾರೆ ಅಂತ ಕೂಡ ಹೇಳ್ಬೋದು, ಬಂದ್ರು ಬರ್ಬೋದು ಅಂತ ಹೇಳ್ಬೋದಾಗಿದೆ. ಹಾಗೆಯೇ ಮೊಹಮ್ಮದ್ ಸಿರಾಜ್ ಇದ್ದಾರೆ ಬೌಲಿಂಗ್ನಲ್ಲಿ, ಹಾಗೆಯೇ ಎಸ್ ದಯಾಳ್ ಕೂಡ ಇದ್ದಾರೆ. ಈ ರೀತಿಯಾಗಿ RCB ಕಡೆಯಿಂದ ಪ್ಲೇಯಿಂಗ್ ಎಲೆವನ್ ಸೃಷ್ಟಿ ಮಾಡ್ಕೊಂಡಿದ್ದಾರೆ ಇವತ್ತು. ಏನಂತೀರಿ ಸ್ನೇಹಿತರೆ, ನಿಮ್ಮ ಪ್ರಕಾರ ನಮ್ಮ RCB ಒಂದು ಪ್ಲೇಯಿಂಗ್ ಎಲೆವನಲ್ಲಿ ಯಾರ್ಯಾರು ಒಳಗಡೆ ಹೋಗ್ಬೇಕು ಹೊರಗಡೆ ಹೋಗ್ಬೇಕು ಎಂಬುದು ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ. ಇವತ್ತು ಪಂದ್ಯ ನಮ್ಮದೇ ಸ್ನೇಹಿತರೆ, ಮರಿಬೇಡಿ. ಧನ್ಯವಾದಗಳು ರೀ, ಸಿಗೋಣ್ರಿ ಮುಂದಿನ.